ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. 10ನೇ ತರಗತಿಯ ಕಠಿಣ ಪದಗಳ ಅರ್ಥ ಮತ್ತು ಅದೇ ರೀತಿ ಕನ್ನಡ ಸಂಧಿಗಳ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ನೋಡ್ತಾ ಬಂದಿದ್ದೆವು. ಇನ್ನೇನು PDO exam ಸಮೀಪ ಬರ್ತಾ ಇದೆ. ಹಾಗಾಗಿ ಇವತ್ತು ಮತ್ತೊಂದು ಹೊಸ ವಿಷಯದೊಂದಿಗೆ ನಾವಿಲ್ಲಿ ತರಗತಿಯನ್ನು ಆರಂಭಿಸೋಣ. ಇವತ್ತಿನ ದಿನ ಭೂ ಸುಧಾರಣೆ ಸಂಬಂಧಿಸಿದಂತೆ ಅನೇಕ ರೀತಿ ಏನು ಮಾಡ್ತಾಯಿದ್ವು ಪ್ರಶ್ನೆ ಕೇಳ್ತಾ ಬಂದಿದ್ದಾರೆ. ಹಾಗಾಗಿ ಇವತ್ತಿನ ನಾವೇನು ಮಾಡೋಣ, ಭೂ ಸುಧಾರಣೆಗೆ ಸಂಬಂಧಿಸಿದಂತೆ ಪ್ರಮುಖ ಪ್ರಶ್ನೆಗಳನ್ನ ಏನು ಮಾಡೋಣ, ಚರ್ಚೆ ಮಾಡ್ತಾ ಹೋಗೋಣ. ಕೇವಲ ಉತ್ತರವನ್ನು ಮಾತ್ರ ಹೇಳ್ತಾ ಹೋಗ್ತೀನಿ, ಯಾಕಂದರೆ PDO exam ಹತ್ತಿರ ಬರ್ತಾ ಇದೆ. ಹಾಗಾಗಿ ಭೂ ಸುಧಾರಣೆಗೆ ಸಂಬಂಧಿಸಿದಂತೆ ಹಿಂದಿನ ತರಗತಿ ಅಂದರೆ ಹಿಂದಿನ ಅನೇಕ ಎಕ್ಸಾಮ್ಗಳಲ್ಲಿ ಕೂಡ ಇವನ್ನೇನು ಮಾಡಿದಾರೆ, ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಕೂಡ ಇವಾಗಿರ್ತವೆ. ಮತ್ತು ಮುಂದೆ ಕೇಳಬಹುದಾದ ಸಂಭವನೀಯ ಪ್ರಶ್ನೆಗಳು ಕೂಡ ಇವು ಆಗಿರ್ತವೆ. ಹೀಗಾಗಿ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಬನ್ನಿ. ಇದು ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋ ಇದಾಗಿರ್ತದೆ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೆ ನಮ್ಮ ತರಗತಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಕೂಡ ಏನು ಮಾಡಿ ಶೇರ್ ಮಾಡ್ತಾ ಬನ್ನಿ. ಭಾಳ ಜನರು ಕಮೆಂಟ್ ಮಾಡ್ತಾಯಿದ್ರು, ಏನು ಮಾಡ್ತಾಯಿದ್ದಾರೆ ಅಂದರೆ PDOಗೆ ಸಂಬಂಧಿಸಿದಂತೆ ನಮಗೇನು ಹಾಲ್ ಟಿಕೆಟ್ ಡೌನ್ಲೋಡ್ ಆಗ್ತಾಯಿಲ್ಲ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಏನು ಮಾಡಿ, KPSC ವೆಬ್ಸೈಟ್ಗೆ ಹೋಗ್ರಿ. KPSC ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವೇನು ಮಾಡಬೇಕು, ಯೂಸರ್ ID ಮತ್ತು ಪಾಸ್ವರ್ಡನ್ನು ಹಾಕ್ತಾ ಬನ್ನಿ. ಅಲ್ಲಿ ಏನಾಗುತ್ತೆ, ಶೋ ಆಗುತ್ತೆ. ಅಲ್ಲಿ ಪ್ರವೇಶ ಪತ್ರ ಅಂತಿರುತ್ತೆ, ಪ್ರವೇಶ ಪತ್ರದ ಮೇಲೆ ಹೋಗಿ ಒಂದು HKದವ್ರಿದ್ರೆ HK ನಾನ್ H ಎರಡೂ ತೋರಿಸುತ್ತೆ. ನೀವು ಈ ಆ ಡೇಟ್ ಕೂಡ ಬರುತ್ತೆ, ನೀವು ಆಪ್ಷನ್ ಮೇಲೆ ಅದು ಕ್ಲಿಕ್ ಮಾಡಿದ್ರೆ ಯಾವಾಗ 7 8ನೇ ತಾರೀಕು ಏನು ನಡೀತಾ ಇದೆ ಅಲ್ಲ, ಅದು ಡೇಟ್ ಕೂಡ ಬರ್ತತೆ. ಹಾಗಾಗಿ ನೀವು ಅದನ್ನೇನು ಮಾಡಿರಿ, KPSC ವೆಬ್ಸೈಟಿಗೆ ಹೋಗ್ಬಿಟ್ಟು ಏನು ಮಾಡಿ ಚೆಕ್ ಮಾಡ್ತಾ ಬನ್ನಿ. ಬನ್ನಿ ತರಗತಿಯನ್ನು ಆರಂಭಿಸೋಣ. ಮೊದಲ ಪ್ರಶ್ನೆ, ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಯಾರು ಜಾರಿಗೆ ತಂದರು ಅಂತ ಕೇಳಿದ್ದಾರೆ. ಅನೇಕ ಬಾರಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದಾಗಿರ್ತದೆ. ಜಮೀನ್ದಾರಿ ಪದ್ಧತಿಯನ್ನು ಯಾರು ಜಾರಿಗೆ ತಂದರು ಅಂದರೆ ಲಾರ್ಡ್ ಕಾರ್ನ್ವಾಲಿಸ್ ಅವರು ಜಾರಿಗೆ ತಂದಿರ್ತಾರೆ. ಲಾರ್ಡ್ ಕಾರ್ನ್ವಾಲಿಸನು 1793ರಲ್ಲಿ ಯಾವ ಪ್ರಾಂತ್ಯಗಳಲ್ಲಿ ಹೊಸ ಕಂದಾಯ ಪದ್ಧತಿಯನ್ನು ಜಾರಿಗೆ ತಂದ ಅಂತ ಕೇಳಿದ್ದಾರೆ. ಇದು ಕ್ಲಿಯರಾಗಿ ಗೊತ್ತಿರಲಿ ನಿಮಗೆ. ಬಂಗಾಳ ಮತ್ತು ಬಿಹಾರ ಪ್ರಾಂತ್ಯಗಳಲ್ಲಿ 1793ರಲ್ಲಿ ಹೊಸ ಕಂದಾಯ ಪದ್ಧತಿಯನ್ನು ಜಾರಿಗೆ ತರ್ತಾ ಬರ್ತಾನೆ. ಯಾರು ಜಾರಿಗೆ ತರ್ತಾನೆ ಅಂತ ಕೇಳಿದ್ರೆ ಲಾರ್ಡ್ ಕಾರ್ನ್ವಾಲಿಸನು ಜಾರಿಗೆ ತಂದಿರ್ತಾನೆ ಇದನ್ನು. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಅಂತ ಯಾರು ಹೇಳಿದ್ರು ಅಂತ ಕೇಳಿದ್ದಾರೆ. ಏನು ಹೇಳ್ತಾರೆ ನೋಡಿ ಇಲ್ಲಿ, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಎಂದು ಹೇಳಿದವರು ಯಾರು ಅಂತ ಕೇಳಿದರೆ ಚಾರ್ಲ್ಸ್ ಮಟಕಾಪುರ್ ಏನು ಮಾಡ್ತಾರೆ, ಇದನ್ನು ಹೇಳಿರ್ತಾರೆ. ಈ ಸಾಲುಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಇದನ್ನು TETಯಲ್ಲಿ ಕೂಡ ಪ್ರಶ್ನೆ ಕೇಳಿರ್ತಾರೆ. ಇದನ್ನು ಯಾವುದರಲ್ಲಿ TETಯಲ್ಲಿ ಕೂಡ ಪ್ರಶ್ನೆ ಕೇಳಿರ್ತಾರೆ. ಅನೇಕ ರೀತಿಯ ಬೇರೆ ಬೇರೆ ಎಕ್ಸಾಮ್ಸಲ್ಲಿ ಕೂಡ ಇದನ್ನು ರಿಪೀಟ್ ಆಗಿರ್ತದೆ. ಯಾವುದಕ್ಕೆ ಹೇಳ್ತಂದ್ರೆ ಬ್ರಿಟಿಷರ ಕಂದಾಯ ನೀತಿ ಏನಿರ್ತಾವಲ್ಲ, ಅದಕ್ಕೆ ಏನು ಮಾಡ್ತಾರೆ ಇವರು, ಈ ವಿಚಾರದಲ್ಲಿ ಹೇಳ್ತಾರೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ರೈತವಾರಿ ಪದ್ಧತಿಯನ್ನು ರೂಪಿಸಿದವರು ಯಾರು ಅಂತ ಕೇಳಿದ್ದಾರೆ. ಕ್ಯಾಪ್ಟನ್ ಅಲೆಕ್ಸಾಂಡರ್ ರೀಡ್ ಮತ್ತು ಸರ್ ಥಾಮಸ್ ಮನ್ರೋ ಇವರು ಏನು ಮಾಡಿರ್ತಾರೆ? ಸೊ ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದಿರ್ತಾರೆ. ರೈತವಾರಿ ಪದ್ಧತಿಯನ್ನು ರೂಪಿಸಿದವರು ಯಾರು ಅಂತ ಗೊತ್ತಿರಲಿ, ಕ್ಯಾಪ್ಟನ್ ಅಲೆಕ್ಸಾಂಡರ್ ರೀಡ್ ಮತ್ತು ಥಾಮಸ್ ಮನ್ರೋ. ಸೊ ಇದನ್ನು ಏನು ಮಾಡಿರ್ತಾರೆ, ಯಾವ ಯಾವ ಎಕ್ಸಾಮಲ್ಲಿ ಕೇಳಿದಾರೆ ಅಂದ್ರೆ VAO ಎಕ್ಸಾಮಲ್ಲಿ ಕೂಡ ಇದನ್ನು ಈ ರೀತಿ ಹೊಂದಿಸಿ ಬರೆಯಲ್ಲಿ ಪ್ರಶ್ನೆಯನ್ನು ಕೇಳಿದರು. ಸೊ ಇದೇ 2024ರಲ್ಲೇ ಕೇಳಿರ್ತಕ್ಕಂಥ ಪ್ರಶ್ನೆ ಇದಾಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಥಾಮಸ್ ಮನ್ರೋ ರೈತವಾರಿ ಪದ್ಧತಿಯನ್ನು ಮೈಸೂರು ಮತ್ತು ಮದ್ರಾಸ್ ಪ್ರಾಂತ್ಯಗಳಲ್ಲಿ ಎಷ್ಟರಲ್ಲಿ ಜಾರಿಗೆ ತಂದರು ಅಂತ ಕೇಳಿದ್ದಾರೆ. ಸೊ ಎಷ್ಟರಲ್ಲಿ ಜಾರಿಗೆ ತಂದರು ಅಂದ್ರೆ 1820ರಲ್ಲಿ ಥಾಮಸ್ ಮನ್ರೋ ಅವ್ರು ಏನು ಮಾಡ್ತಾರೆ, ಮೈಸೂರು ಮತ್ತು ಮದ್ರಾಸ್ ಪ್ರಾಂತ್ಯದಲ್ಲಿ ಇದನ್ನು ಏನು ಮಾಡ್ತಾರೆ, ಜಾರಿಗೆ ತಂದಿರ್ತಾರೆ. ನೆಕ್ಸ್ಟ್ ಅದೇ ರೀತಿ ಆರನೇ ಪ್ರಶ್ನೆ, ರೈತವಾರಿ ಪದ್ಧತಿಯಲ್ಲಿ ತೆರಿಗೆಯನ್ನು ಎಷ್ಟು ನಿಗದಿಪಡಿಸಲಾಗಿತ್ತು ಅಂತ ಕೇಳಿದ್ದಾರೆ. ಸೊ ರೈತವಾರಿ ಪದ್ಧತಿಯಲ್ಲಿ ಎಷ್ಟು ನಿಗದಿಪಡಿಸಲಾಗಿತ್ತು ಅಂದರೆ, ಸೊ ಅಲ್ಲಿ ಭೂಮಿಯ ಮೇಲೆ ಏನು ಮಾಡ್ತಾರೆ, ಸೊ ಇದನ್ನು ಶೇಕಡ ಎಷ್ಟು ಪರ್ಸೆಂಟ್ ಅಂತೇಳಿ ಏನು ಮಾಡ್ತಾರೆ, ನಿಗದಿ ಮಾಡಿರ್ತಾರೆ. ಸೊ ಅದರಲ್ಲಿ ನೋಡಿ, ಒಣ ಭೂಮಿಗೆ ಶೇಕಡ 50ರಷ್ಟು ಮತ್ತು ಜವುಗು ಪ್ರದೇಶಗಳಿಗೆ ಶೇಕಡ 60ರಷ್ಟು ಏನು ಮಾಡಿರ್ತಾರೆ, ಭೂ ಕಂದಾಯವನ್ನು ಏನು ಮಾಡಿರ್ತಾರೆ ಅಥವಾ ತೆರಿಗೆಯನ್ನು ಇವರು ನಿಗದಿ ಮಾಡಿರ್ತಾರೆ. ಸೊ ನಿಮಗೆ ಗೊತ್ತಿರಲಿ, ಜೌಗು ದಿನಾಚರಣೆ ಯಾವಾಗ, ಪ್ರತಿ ವರ್ಷ ಜೌಗು ದಿನಾಚರಣೆ ಆಚರಣೆ ಮಾಡೋದು ಯಾವಾಗ ಅಂದ್ರೆ ಸೊ ಫೆಬ್ರವರಿ 2 ಆಗಿರ್ತದೆ. ಸೊ ಫೆಬ್ರವರಿ ಎಷ್ಟು, 2ನೇ ತಾರೀಕು ಪ್ರತಿ ವರ್ಷ ಜೌಗು ದಿನವಾಗಿ ಆಚರಣೆ ಮಾಡ್ತಾ ಬಂದಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ಏಳನೇ ಪ್ರಶ್ನೆ, ರೈತವಾರಿ ಪದ್ಧತಿ ಹೆಚ್ಚಾಗಿ ಯಾವ ಪ್ರದೇಶದಲ್ಲಿ ಆಚರಣೆಯಲ್ಲಿತ್ತು ಅಂದ್ರೆ ಅತಿ ಹೆಚ್ಚು ಯಾವ ಪ್ರದೇಶದಲ್ಲಿ ಇದನ್ನು ಆಚರಣೆಯಲ್ಲಿತ್ತು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಾಂಬೆ ಮತ್ತು ಮದ್ರಾಸ್ನಲ್ಲಿ ಅತಿ ಹೆಚ್ಚು ಏನಾಗಿರ್ತದೆ, ರೈತವಾರಿ ಪದ್ಧತಿ ಆಚರಣೆಯಲ್ಲಿತ್ತಂತ ಹೇಳ್ಬೋದು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಭೂ ಮಾಲೀಕರಿಂದ ಸಾಗುವಳಿಗಾಗಿ ಭೂಮಿಯನ್ನು ಪಡೆಯುವವರಿಗೆ ಡ್ಯಾಶ್ ಎಂದು ಕರೀತಾರೆ. ಸೊ ಯಾರಿಂದ ಪಡೆಯುವವರಿಗೆ, ಭೂ ಮಾಲೀಕರಿಂದ ಏನು ಪಡಿತಾರಲ್ಲ, ಸೊ ಅವ್ರಿಗೆ ಭೂಮಿಯನ್ನು ಪಡಿತಾರೆ ಅಂದ್ರೆ ಸಾಗುವಳಿಗಾಗಿ ಪಡಿಬೇಕಂತ ಅಂಥ ಭೂಮಿಯನ್ನು ಪಡೆಯುವವರಿಗೆ ಏನೆಂದು ಕರೀತಾರಂತ ಕೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ಗೊತ್ತಿರಲಿ, ಇದಕ್ಕೆ ಸರಿಯಾದ ಉತ್ತರ ಗೇಣಿದಾರರು ಅಂತ ಕರೀತಾರೆ. ಸೊ ಇಲ್ಲಿ ಉತ್ತರ ಬಂದಿಲ್ಲ, ಇಲ್ಲಿ ಇದಕ್ಕೆ ಏನಂತ ಕರೀತಾರೆ, ಗೇಣಿದಾರರು ಅಂತ ಕರಿತಾ ಬರ್ತಾರೆ. ಸೊ ನೀವು ಗೇಣಿದಾರರು ಅಂತ ಕರೀತಾರೆ. ನೆಕ್ಸ್ಟ್ ಅದೇ ರೀತಿ ಒಂಬತ್ತನೇ ಪ್ರಶ್ನೆ, ಮೈಸೂರು ಪ್ರಾಂತ್ಯದ ಗೇಣಿದಾರರಿಗೆ ಯಾವಾಗ ಭೂ ಕಂದಾಯ ಶಾಸನ ಜಾರಿಗೊಳಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಮೈಸೂರು ಪ್ರಾಂತ್ಯದ ಗೇಣಿದಾರರಿಗೆ ಇಲ್ಲಿ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಯಾವಾಗ ಭೂ ಕಂದಾಯ ಶಾಸನವನ್ನು ಜಾರಿಗೆಗೊಳಿಸಿದ್ರು ಅಂತ ಕೇಳಿದ್ರೆ, ಸೊ ನಿಮ್ಗೆ ಗೊತ್ತಿರಲಿ, 1888ರಲ್ಲಿ ಭೂ ಕಂದಾಯ ಶಾಸನವನ್ನು ಜಾರಿಗೆ ಮಾಡ್ತಾರೆ. ಇದು ಪ್ರತ್ಯೇಕವಾಗಿ ಮೈಸೂರು ಪ್ರಾಂತ್ಯದ ಗೇಣಿದಾರರಿಗೆ ಮಾತ್ರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ 10ನೇ ಪ್ರಶ್ನೆ, ಮಹಾಪೀಳ್ಯ ದಂಗೆ ಯಾವಾಗ ನಡೆಯಿತು? ಸೊ ಮಹಾಪೀಳ್ಯ ದಂಗೆ 1921ರಲ್ಲಿ ನಡೆಯಿತು. ಸೊ 11ನೇ ಪ್ರಶ್ನೆ, ಬಾಂಬೆ ಗೇಣಿ ಕಾನೂನು ಯಾವಾಗ ಜಾರಿಗೆ ತರಲಾಯಿತು? ಬಾಂಬೆ ಗೇಣಿ ಕಾನೂನು ಯಾವಾಗ ಅಂದ್ರೆ ಸೊ 1939ರಲ್ಲಿ ಕಾನೂನು ಜಾರಿಗೆ ಬರ್ತೈತಿ. ನೆಕ್ಸ್ಟ್ 12ನೇ ಪ್ರಶ್ನೆ, 1930ರಲ್ಲಿ ಯಾರ ನೇತೃತ್ವದಲ್ಲಿ ಅಂಕೋಲ ಗೇಣಿ ರೈತರ ಹೋರಾಟ ನಡೆಯಿತು ಅಂತ ಕೇಳಿದ್ದಾರೆ. ಸೊ ಅಂಕೋಲದಲ್ಲಿ ಗೇಣಿ ರೈತರ ಹೋರಾಟ ನಡೀತೈತಿ ಯಾವಾಗಂದ್ರೆ 1930ರಲ್ಲಿ. ಅದು ಯಾರ ನೇತೃತ್ವದಾಗ ನಡೀತೈತೆ ಅಂದ್ರೆ ಸೊ ಇದು ಕೂಡ ಅನೇಕ ಬಾರಿ ಪ್ರಶ್ನೆ ಆಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ದಿನಕರ ದೇಸಾಯಿ ಸರಿಯಾದ ಉತ್ತರ ಆಗಿರ್ತದೆ. ಸೊ ದಿನಕರ ದೇಸಾಯಿ ನೇತೃತ್ವದಲ್ಲಿ ಏನಾಗುತ್ತೆ, ಅಂಕೋಲ ಗೇಣಿ ರೈತರ ಹೋರಾಟ ನಡೀತಾ ಬರ್ತದೆ. ಸೊ ಇನ್ನೊಂದು ಗೊತ್ತಿರಲಿ, 1948ರಲ್ಲಿ ಏನಾಗುತ್ತೆ, ಸೊ ಎಲ್ಲೆಲ್ಲಿ ನಡೀತೈತಪ್ಪ ಅಂದ್ರೆ ಸೊ ಸಿದ್ದಾಪುರ, ಅಂಕೋಲ, ಹೊನ್ನಾವರ, ಭಟ್ಕಳ, ಗೋಕರ್ಣ. ಸೊ ಇಲ್ಲಿ ಕೂಡ ಗೇಣಿ ನೇತೃತ್ವ ವಹಿಸ್ತಕ್ಕಂಥವ್ರು ಯಾರಾಗಿರ್ತಾರೆ? ಸೊ ದಿನಕರ ದೇಸಾಯಿ ಅವರೇ ಆಗಿರ್ತಾರೆ. ಸೊ ಮುಂದೆ ಕೂಡ ಪ್ರಶ್ನೆ ಇದು ಕೇಳ್ಬೋದು. ಸೊ ಹೀಗಾಗಿ ಇಲ್ಲಿ ಹೇಳ್ತಾ ಇದ್ದೇನೆ. ನೆಕ್ಸ್ಟ್ ಅದೇ ರೀತಿ ಅವರ 13ನೇ ಪ್ರಶ್ನೆ, ಕಾಗೋಡು ಸತ್ಯಾಗ್ರಹ ನಡೆದಿದ್ದು ಯಾವಾಗ? ಕಾಗೋಡು ಸತ್ಯಾಗ್ರಹ ನಡೆದಿದ್ದು 1951ರಲ್ಲಿ ಕಾಗೋಡು ಸತ್ಯಾಗ್ರಹ ನಡೆಯಿತು. 14ನೇ ಪ್ರಶ್ನೆ, 1951ರಲ್ಲಿ ಯಾರ ನೇತೃತ್ವದಲ್ಲಿ ಭೂ ಮಾಲೀಕರ ವಿರುದ್ಧ ಹೋರಾಟಗಳು ಆರಂಭವಾದವು? ಸೊ 1951ರಲ್ಲಿ ಯಾರ ನೇತೃತ್ವದಲ್ಲಿ ಏನು ಮಾಡ್ತಾ ಭೂ ಮಾಲೀಕರ ವಿರುದ್ಧ ಹೋರಾಟ ನಡೆದವು ಅಂದ್ರೆ ಸೊ ಇದಕ್ಕೆ ಸರಿಯಾದ ಉತ್ತರ ಗಣಪತಿ ಅಪ್ಪರ ನೇತೃತ್ವದಲ್ಲಿ ಏನಾಗುತ್ತೆ, ಭೂ ಮಾಲೀಕರ ವಿರುದ್ಧ 1951ರಲ್ಲಿ ಹೋರಾಟಗಳು ಆರಂಭ ಆದವು. 15ನೇ ಪ್ರಶ್ನೆ, ಜಮೀನ್ದಾರರು ತಮ್ಮ ಪಾಲಿನ ಗೇಣಿಯನ್ನು ತೆಗೆದುಕೊಳ್ಳುವಾಗ ಬಳಸುತ್ತಿದ್ದ ಧಾನ್ಯವನ್ನು ಅಳೆಯುವ ಸಾಧನ ಯಾವುದಂತ ಕೇಳಿದ್ದಾರೆ. ಸೊ ಜಮೀನ್ದಾರರು ಅಂದ್ರೆ ತಮ್ಮ ಪಾಲಿಗೆ ಏನು ಬರುತ್ತಲ್ಲ ಆ ಧಾನ್ಯವನ್ನು ಅಳತೆ ಮಾಡಲು ಒಂದು ಸಾಧನವನ್ನು ಬಳಸ್ತಿದ್ರು. ಸೊ ಆ ಸಾಧನದ ಹೆಸರು ಕೊಳಗ ಅಂತ ಕರೀತಾರೆ. ಸೊ ಏನಂತಾರೆ, ಇದು ಧಾನ್ಯವನ್ನು ಅಳತಕ್ಕಂಥ ಒಂದು ಸಾಧನ ಆಗಿರ್ತದೆ. ಅದೇ ರೀತಿ 16ನೇ ಪ್ರಶ್ನೆ, ಮೈಸೂರು ಗೇಣಿದಾರರಿಗೆ ಅಧಿನಿಯಮ ರಚನೆಯಾಗಿದ್ದು ಯಾವಾಗ? ಸೊ 1952ರಲ್ಲಿ ಗೇಣಿದಾರರಿಗೆ ಅಧಿನಿಯಮ ರಚನೆ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ 17ನೇ ಪ್ರಶ್ನೆ, ರಿಲಿಜಿಯಸ್ ಅಂಡ್ ಚಾರಿಟಬಲ್ ಆ್ಯಕ್ಟ್ ಜಾರಿಗೆ ಬಂದಿದ್ದು ಯಾವಾಗ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ 1955ರಲ್ಲಿ ಇದು ರಿಲಿಜಿಯಸ್ ಅಂಡ್ ಚಾರಿಟಬಲ್ ಆ್ಯಕ್ಟ್ ಜಾರಿಗೆ ಬಂದಿರ್ತದೆ. 18ನೇ ಪ್ರಶ್ನೆ, ಕರ್ನಾಟಕ ಏಕೀಕರಣಗೊಂಡಾಗ ಅಸ್ತಿತ್ವದಲ್ಲಿದ್ದ ಪ್ರಮುಖ ಕಾಯ್ದೆಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಇವು ಎಲ್ಲವೂ ಕೂಡ ಏನಾಗಿರ್ತವೆ? ಕರ್ನಾಟಕ ಏಕೀಕರಣಗೊಂಡಾಗ ಅಸ್ತಿತ್ವದಲ್ಲಿದ್ದ ಪ್ರಮುಖ ಕಾಯ್ದೆಗಳಾಗಿರ್ತವೆ. ಇದನ್ನು ಹೊಂದಿಸಿ ಬರೆಯಲು ಕೂಡ ಕೇಳ್ತಾ ಬರ್ಬೋದು. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ. ಇವೆಲ್ಲವನ್ನು ಏನು ಮಾಡಿದ್ದೀನಿ, ಒಂದೇ ಸೈಡ್ ಕೊಟ್ಟಿದ್ದೀನಿ. ಹಾಗಾಗಿ ಇವನ್ನ ಏನು ಮಾಡಿ ನೋಟ್ ಮಾಡ್ತಾ ಬನ್ನಿ. ಬಾಂಬೆ ಗೇಣಿ ಮತ್ತು ಕೃಷಿ ಭೂ ಕಾಯ್ದೆ ಯಾವಾಗ? 1948. ಸೊ ಅದೇ ರೀತಿ ಹೈದರಾಬಾದ್ ಗೇಣಿ ಮತ್ತು ಕೃಷಿ ಕಾಯ್ದೆ 1950, ಮೈಸೂರು ಗೇಣಿ ಕಾಯ್ದೆ 1952, ಮದ್ರಾಸ್ ಉಳುಮೆ ಮಾಡುವ ಗೇಣಿದಾರರ ರಕ್ಷಣಾ ಕಾಯ್ದೆ 1955 ಆಗಿರ್ತದೆ. ಮದ್ರಾಸ್ ಉಳುಮೆ ಮಾಡುವವ ಗೇಣಿದಾರರ ಕಾಯ್ದೆ. ಸೊ ಇಲ್ಲಿ ಎರಡು ಕೂಡ ಮದ್ರಾಸ್ ಅಂತಲೇ ಕೊಟ್ಟಿದ್ದಾರೆ, ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಸೊ ರಕ್ಷಣಾ ಕಾಯ್ದೆ ಅಂತ ಕೇಳಿದ್ರೆ 1955ರಲ್ಲಿ. ಸೊ ಅದೇ ಮದ್ರಾಸ್ ಉಳುಮೆ ಮತ್ತು ಗೇಣಿದಾರರ, ಸಾರಿ, ಮದ್ರಾಸ್ ಉಳುಮೆ ಮಾಡುವ ಗೇಣಿದಾರರ ಕಾಯ್ದೆ ಅಂತ ಕೇಳಿದ್ರೆ 1956 ಆಗಿರ್ತದೆ. ಇವು ಏನಾಗಿರ್ತದೆ? ಪ್ರಮುಖವಾಗಿ ಕರ್ನಾಟಕ ಏಕೀಕರಣಗೊಂಡಾಗ ಅಸ್ತಿತ್ವದಲ್ಲಿದ್ದ ಪ್ರಮುಖ ಕಾಯ್ದೆಗಳು. ಸೊ ಅದು ಮೊದಲು ಏನಾಗಿರ್ತವೆ? ಇವು ಅಸ್ತಿತ್ವದಲ್ಲೇ ಇರ್ತವೆ ಆಲ್ರೆಡಿ. ಸೊ ಹಾಗೆ ನೆಕ್ಸ್ಟ್ ಅದೇ ರೀತಿ BD Jatti ಸಮಿತಿ ಯಾವಾಗ ನೇಮಕವಾಯಿತು ಅಂತ ಕೇಳಿದ್ದಾರೆ. 1957ರಲ್ಲಿ ಏನಾಗುತ್ತೆ? BD Jatti ಸಮಿತಿ ನೇಮಕ ಆಗಿರ್ತದೆ. ಸೊ ಈ ಸಮಿತಿನ ಏನಂತ ಕರೀತಿದೆ ಅಂದ್ರೆ ಮೈಸೂರು ಗೇಣಿ ಮತ್ತು ಕೃಷಿ ಭೂಮಿ ಕಾಯ್ದೆಯ ಸಮಿತಿ ಅಂತ ಕರೀತಾರೆ. ಈ ಸಮಿತಿಯನ್ನು ಮೈಸೂರು ಗೇಣಿ ಮತ್ತು ಕೃಷಿ ಭೂಮಿ ಕಾಯ್ದೆಯ ಸಮಿತಿ ಅಂತ ಕರೀತಿದ್ರು. ಅದು ಯಾವ ಸಮಿತಿ ಅಂತ ಕೇಳಿದ್ರೆ ಸೊ BD Jatti ಸಮಿತಿ ಆಗಿರ್ತದೆ. ಇದು ರಚನೆಯಾಗಿದ್ದು 1957. ನೆಕ್ಸ್ಟ್ ಅದೇ ರೀತಿ 20ನೇ ಪ್ರಶ್ನೆ, ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ರೂಪಿಸಿದ್ದು ಯಾವಾಗ ಅಂತ ಕೇಳಿದರು. ಸೊ ಕರ್ನಾಟಕ ಭೂ ಸುಧಾರಣೆ ರೂಪಿಸಿದ್ದು ಯಾವಾಗ ಅಂದ್ರೆ 1961. ಸೊ ಇದು ಜಾರಿಗೆ ಆಗಿದ್ದು 1965 ಆಗಿರ್ತದೆ. ಸೊ ಇವತ್ತಿನ ನಾವೇನು ನೋಡಿದ್ವಿ, ಒಟ್ಟು 20 ಪ್ರಶ್ನೆಗಳನ್ನು. ಸೊ ಭೂ ಸುಧಾರಣೆಗೆ ಸಂಬಂಧಿಸಿದಂತೆ ಪ್ರಮುಖವಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಯನ್ನು ಸೊ ನೋಡ್ತಾ ಬಂದಿದ್ದೆವು. ಸೊ ಇದರ ಮುಂದುವರೆದ ಭಾಗವನ್ನು ಮತ್ತೆ ಮುಂದಿನ ತರಗತಿಯಲ್ಲಿ ನೋಡೋಣ. ಸೊ ಅದೇ ರೀತಿ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೋ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿ ಹೋಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.